Suddi Sakshi news ಚಾನಲ್ಗೆ ಸ್ವಾಗತ. ಗೌರಿಬಿದನೂರು ನಗರದಲ್ಲಿರುವ ಸಮೃದ್ಧಿ ಮಹಿಳಾ ಸೌಹಾರ್ದ ಪತ್ತಿನ ಸಹಕಾರಿ ಸಂಘದಲ್ಲಿ ಇಂದು ಸೌಹಾರ್ದ ದಿನಾಚರಣೆಯನ್ನು ಆಚರಿಸಲಾಯಿತು. ರಾಜ್ಯದಲ್ಲಿ ಸೌಹಾರ್ದ ಕಾಯ್ದೆ ಜಾರಿಯಾಗಿ ಇಂದಿಗೆ 24 ವರ್ಷ ತುಂಬಿ ಇದೀಗ 25ನೇ ವರ್ಷಕ್ಕೆ ಕಾಲಿಡುತ್ತಿರುವ ಸಂಭ್ರಮದಲ್ಲಿ ರಾಜ್ಯದಲ್ಲಿ ಎಲ್ಲೆಡೆ ಏಕಕಾಲದಲ್ಲಿ ಸೌಹಾರ್ದ ದಿನವನ್ನು ಇಂದು ಆಚರಿಸಲಾಗುತ್ತಿದೆ. ಈ ಸಂದರ್ಭದಲ್ಲಿ ಸಮೃದ್ಧಿ ಮಹಿಳಾ ಸೌಹಾರ್ದ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷೆ ಡಾಕ್ಟರ್ ಸಿ ಗಂಗಾಲಕ್ಷ್ಮಮ್ಮನವರು ಸೌಹಾರ್ದ ಧ್ವಜವನ್ನು ಹಾರಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಕಾರ್ಯದರ್ಶಿ ಸಹನಾ, ಸಿಬ್ಬಂದಿಗಳಾದ ಲಕ್ಷ್ಮಿ, ಅರ್ಚನಾ, ಲಲಿತಮ್ಮ, ರಾಧಮ್ಮ, ಸೌಭಾಗ್ಯ, ರಾಧಮ್ಮ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. Suddi Sakshi news, Gauribidanur.
ಆತ್ಮೀಯ ಸಹಕಾರಿ ಬಂಧುಗಳಲ್ಲಿ ವಿನಂತಿ. ಇವತ್ತಿನ ದಿವಸ 25 ವರ್ಷ ತುಂಬ್ತಾ ಇದೆ ನಮ್ಮ ಸೌಹಾರ್ದ ದಿನಾಚರಣೆ. ಸೌಹಾರ್ದ ಕಾಯ್ದೆ ಬಂದು 25 ವರ್ಷ ಇವತ್ತಿಗೆ ತುಂಬಿ 25ನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಅದರಿಂದ ನಮ್ಮ ಎಲ್ಲ ರಾಜ್ಯದಲ್ಲಿ ಇರುವಂತಹ ಎಲ್ಲ ಸೌಹಾರ್ದ ಸಹಕಾರಿಗಳು ಕೂಡ ಇವತ್ತಿನ ದಿವಸ ನಮ್ಮ ಸೌಹಾರ್ದ ಸಹಕಾರಿ ದಿನಾಚರಣೆ ಎಂದು ಘೋಷಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಆಡಳಿತ ಮಂಡಳಿಯವರು ತೀರ್ಮಾನ ಮಾಡಿಕೊಂಡು ಇವತ್ತಿನ ದಿವಸ ನಾವೇನು 10:30ಗೆ ಈ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಇದ್ವಿ. ಅದರಂತೆ ಎಲ್ಲ ಯಶಸ್ವಿಯಾಗಿ ಈ ಕಾರ್ಯಕ್ರಮ ಆಗಿದೆ. ಮುಂದಿನ ದಿನಗಳಲ್ಲಿ ರಜತ ಮಹೋತ್ಸವ, ಬೆಳ್ಳಿ ಹಬ್ಬದ ಪ್ರಯುಕ್ತ ಈ ಒಂದು ಕಾರ್ಯಕ್ರಮ ವಿಶೇಷವಾಗಿ ಮಾಡಿರೋದ್ರಿಂದ ಆ ಕಾರ್ಯಕ್ರಮನ ತುಂಬ ಯಶಸ್ವಿಗೊಳಿಸಬೇಕು ಅಂತ ಹೇಳ್ಬಿಟ್ಟು ನಮ್ಮ ಎಲ್ಲ ಸಹಕಾರಿ ಬಂಧುಗಳಲ್ಲಿ ವಿನಂತಿ.
ರಾಜ್ಯಾದ್ಯಂತ ಒಂದೇ ಒಂದೇ
ಹೌದು, ರಾಜ್ಯಾದ್ಯಂತ ಒಂದೇ ದಿವಸ ಒಂದೇ ಟೈಮಲ್ಲಿ 10ರಿಂದ 11 ಗಂಟೆ ಒಳಗಾಗಿ ಏನು ಸೌಹಾರ್ದ ದಿನಾಚರಣೆ ಆಚರಣೆ ಮಾಡಬೇಕು, ಫ್ಲಾಗು ಆರಿಸ್ಬೇಕು ಅನ್ನೋದು ಒಂದು ನಿಯಮ ಇತ್ತು. ಅದರಂತೆ ನಾವು ಕೂಡ ಈ ಸಂದರ್ಭದಲ್ಲಿ ಮಾಡಿದ್ದೀವಿ. ನಮ್ಮ ಎಲ್ಲ ಸಹಕಾರಿ ಬಂಧುಗಳಿಗೆ ಧನ್ಯವಾದಗಳು.
ನಮ್ಮ ಕಡೆಯಿಂದ ನಿಮಗೂ ಧನ್ಯವಾದ.